2011 petrol variant, single owner.
Okay.
ಇದು ನಾನ್ ಕೋಟ್ ಮಾಡೋದು 3 ಲ್ಯಾಕ್ಸ್ ಕೋಟ್ ಮಾಡ್ತಾ ಇದೀನಿ. ಆನ್ ಟೇಬಲ್ ಬೇಕಾದ್ರೆ 270, 275 ಬಿಡಕ್ ರೆಡಿ ಇದೀನಿ ಸರ್. ಇದು ಬಂದ್ಬಿಟ್ಟು 2010 ಸೆಕೆಂಡ್ ಓನರ್. ಇದು ನಾನ್ ಕೋಟ್ ಮಾಡ್ತಾ ಇರೋದು 225.
2,25,000.
ಹೌದು, variant, 2010 ಮಾಡಲು, 11 registration, second owner.
Okay
ಇದು ನಾನ್ ಕೋಟ್ ಮಾಡ್ತಾ 240 ಕೋಟ್ ಮಾಡ್ತಾ ಇದೀನಿ.
okay okay 2,40,000.
ಹೌದು.
ಸರಿ, ದೀಪಾವಳಿ ದಸರಾ ಹಬ್ಬದ ಪ್ರಯುಕ್ತ ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್ ಬ್ರಿಯೋಗೆ.
ಸರ್, ಫೈನಲ್ ಟು ಫೈನಲ್ ಅಂದ್ರೆ ಎರಡೂವರೆ ಬಿಟ್ಬಿಡ್ತೀನಿ ಸರ್.
ಎರಡೂವರೆ ಫೈನಲ್, ಬರೀ ಎರಡೂವರೆಗೆ ಫೈನಲ್.
ಎರಡೂವರೆ ಬಿಟ್ಬಿಡ್ತೀನಿ. ಹೌದು.
ಸರ್, ಟೈರ್ ಕಂಡೀಷನ್ ಎಲ್ಲ ಯಾವ ತರ ಅಂತ ಹೇಳ್ಬಿಟ್ಟು ಬ್ರ್ಯಾಂಡ್ ನ್ಯೂ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ರನ್ ಎಷ್ಟಾಗಿದೆ ಇದು?
ಸರ್, ರನ್ ಬಂದ್ಬಿಟ್ಟು 84,000 ಓಡಿದೆ ಗಾಡಿ.
ಓಕೆ ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಬಿಡ್ತಾ ಇದ್ರ?
ಸರ್, ನಾನ್ ಕೋಟ್ ಮಾಡಿದ್ರು 3,50,000 ಕೋಟ್ ಮಾಡ್ತಾ ಇದೀನಿ. ಸಿಂಗಲ್ ಓನರ್ ಗಾಡಿ, VXI variant. Final ಅದೇ 325 ಬಿಡಕ್ ರೆಡಿ ಇದೀನಿ ಸರ್ ಗಾಡಿಗೆ.
3,25,000ಗೆ ಫೈನಲ್.
ಸರ್, ಇದು 90,000 ಕೊಡಕ್ ರೆಡಿ ಇದೀನಿ.
ಓಕೆ
2008 ಮಾಡಲು, ಸೆಕೆಂಡ್ ಓನರ್ ಗಾಡಿ.
ಓಕೆ,
ಕಲಿಯೋರ್ಗಂತೂ ಬೆಸ್ಟ್ ಗಾಡಿ.
ಬರೀ 90,000ಗೆ final.
90,000 final sir. Sir, ಇದು 2018 ಸೆಕೆಂಡ್ ಓನರ್ ಸರ್ ಗಾಡಿ.
Okay
91,000 ಓಡಿದೆ. ಫುಲ್ ಶೋರೂಮ್ ಟ್ರ್ಯಾಕ್ ಇದೆ ಗಾಡಿ ಕೂಡ.
ಓಕೆ
ಗಾಡಿದು ಮೂರ್ ಕೀನು ಅವೈಲೇಬಲ್ ಇದೆ, ಫುಲ್ ಕ್ಯಾಟ್ಲಾಗ್ ಅವೈಲೇಬಲ್ ಇದೆ, ಎಲ್ಲ ಅವೈಲೇಬಲ್ ಇದೆ.
okay
ನಾವ್ ಇದನ್ನ ಕೋಟ್ ಮಾಡಿದ್ರೆ 17 ಲಕ್ಷ ಕೋಟ್ ಮಾಡ್ತಾ ಇದೀನಿ.
okay.
On table ಬೇಕಾದ್ರೆ 16.5 ಬಿಡಕ್ ರೆಡಿ ಇದೀನಿ ಸರ್.
ಅಂಡ್ ಅದೇ ತರ ಇಲ್ಲೊಂದು ಇನೋವಾ ಹುಡ್ಕೋರ್ಗೆ ಟೋಟಲ್ ಒಂದಲ್ಲ ಎರಡಲ್ಲ ಮೂರ್ ಗಾಡಿ ರೆಡಿ ಆಗಿದೆ ನಿಮ್ಗೆ. ಸರ್, ಇದು ಇನೋವಾ ಲಾಸ್ಟ್ ವಿಡಿಯೋದಲ್ಲೂ ನಾವು ವಿಡಿಯೋ ಮಾಡಿದ್ವಿ.
ಹೌದು ಸರ್.
ಸೊ ಇವಾಗ ದೀಪಾವಳಿ ದಸರಾ ಹಬ್ಬದ ಪ್ರಯುಕ್ತ ಒಂದು ಒಳ್ಳೆ final to final price.
Sir, final to final 19.5 ಕೊಡಕ್ ready ಇದೀನಿ ಸರ್.
Final 19,50,000 final
ಗಾಡಿ ಬಂದು ಬರೀ 2 ವರ್ಷ ಆಗಿದೆ. 23 ಮಾಡಲು, Single owner.
20. Okay, ನಮಸ್ತೆ, welcome back to YouTube friends. ಇವಾಗ ಬಂದ್ಬಿಟ್ಟು ನಾವು Cars 4 You showroom ಹತ್ರ ಇದೀವಿ. ನೋಡ್ತಾ ಇರ್ಬೋದು, ಇನ್ನೇನು ದಸರಾ ದೀಪಾವಳಿ ನಿಮ್ಗೆ ಎರಡು ಹತ್ರ ಬಂದೈತೆ. ನಿಮ್ಗೆ ದಸರಾ ದೀಪಾವಳಿಗೆ ಒಳ್ಳೆ ಗಾಡಿಗಳು ಸ್ಟಾಕ್ ಇದೆ ನಿಮ್ಗೆ Cars 4 You ಅಲ್ಲಿ. ಇನೋವಾ ಹುಡ್ಕೋರ್ಗೆ ಒಂದಲ್ಲ ಎರಡಲ್ಲ ಟೋಟಲ್ ಮೂರ್ ಗಾಡಿ ಇದೆ ನಿಮ್ಗೆ. ಅಂಡ್ ಅದೇ ತರ ಒಂದು ಎಲ್ಲೋ ಬೋರ್ಡ್ ಕಿಯಾ ಕಾರೆನ್ಸ್ ಗಾಡಿ ಇದೆ ನಿಮ್ಗೆ.
ಕಿಯಾ ಕಾರೆನ್ಸ್.
ಇದು ಬಂದ್ಬಿಟ್ಟು 6+1 ಸೀಟಿಂಗ್. ಅಂಡ್ ವ್ಯಾಗ್ನರ್ ಹುಡ್ಕೋರ್ಗೆ ಮೂರ್ ಗಾಡಿ ಇದೆ. ಸ್ವಿಫ್ಟ್ ಹುಡ್ಕೋರ್ಗೆ ಒಂದ್ ಗಾಡಿ ಇದೆ. ಸ್ಪಾರ್ಕ್ ಲೋ ಬಜೆಟ್ ಅಲ್ಲಿ ಸಿಗ್ತೈತೆ ನಿಮ್ಗೆ. ಓಮ್ನಿ ಕೂಡ ಸಿಗುತ್ತೆ. ಅಂಡ್ ಅದೇ ತರ ನಿಮ್ಗೆ Skoda Rapid and Toyota Etios and Brio price ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ. ಸೊ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ. ಸರ್, ಇವಾಗ ಇನ್ನೇನ್ ಸರ್, ದಸರಾ ದೀಪಾವಳಿ ಹತ್ರ ಬರ್ತೈತೆ.
ಹೌದು.
ನಿಮ್ ಶೋರೂಮ್ ಅಲ್ಲಿ ದಸರಾ ದೀಪಾವಳಿ ಹಬ್ಬಕ್ಕೆ ಏನು ಆಫರ್ ಮಾಡಿ ಕೊಡ್ತಾ ಇದ್ದೀರಾ?
ಸರ್, ಆಫರ್ ಅಂದ್ರೆ ಇವಾಗ ನಾವು ಗಾಡಿ ಕೊಡ್ತಾ ಇರೋದೇ ಆಫರ್ ಪ್ರೈಸ್ ಅಲ್ಲಿ.
ಆಫರ್ ಪ್ರೈಸ್ ಅಲ್ಲಿ ಪ್ರೈಸೇ ಆಫರ್ ಅಂತ ತಿಳ್ಕೊಬೇಕಷ್ಟೇ ಸೊ ಮಾರ್ಚ್ ಹೌದು.
ಆಫರ್ ಪ್ರೈಸ್ ಅಲ್ಲೇ ಕೊಡ್ತಾ ಇದೀವಿ. ಹೌದು, ಪ್ರೈಸ್ ಆಫರ್ ಅಂತ ತಿಳ್ಕೊಂಬಿಡಿ. ಇವಾಗ 5,000ದ ಐಟಮ್ ನಾವು ತಗೊಂಬಂದ್ ಕೊಡೋದ್ಕಿಂತ ಗಾಡಿಲೇ 50,000 ಬಿಡ್ತಾ ಇದೀವಿ, ತಗೊಂಬಿಡಿ.
ಓಕೆ, ಹೌದು. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಪ್ರೈಸ್ ನಿಮ್ಗೆ ಆಫರ್ ಮಾಡಿ ಕೊಡ್ತಿದ್ದಾರೆ ನಿಮ್ಗೆ. ಅಂಡ್ ಬೇರೆ ಕಡೆ ಕಂಪ್ಯಾರಿಸನ್ ಮಾಡ್ಕೊಂಡು ಇಲ್ಲಿ ಬಂದು ಗಾಡಿಗಳೆಲ್ಲ ತಗೊಂಡ್ಬೋದು. 100% ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್ಸ್ ಸಿಗುತ್ತೆ ನಿಮ್ಗೆ. ನಮ್ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಮಾರುತಿ ಸುಜುಕಿ ಸ್ವಿಫ್ಟ್ VXI. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಎಲ್ಲ ಯಾವ ತರ ಅಂತ ಹೇಳ್ಬಿಟ್ಟು ಬ್ರ್ಯಾಂಡ್ ನ್ಯೂ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ರನ್ ಎಷ್ಟಾಗಿದೆ ಇದು?
ಸರ್, ರನ್ ಬಂದ್ಬಿಟ್ಟು 84,000 ಓಡಿದೆ ಗಾಡಿ.
ಓಕೆ ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಬಿಡ್ತಾ ಇದ್ರ?
ಸರ್, ನಾನ್ ಕೋಟ್ ಮಾಡಿದ್ರು 3,50,000 ಕೋಟ್ ಮಾಡ್ತಾ ಇದೀನಿ. ಸಿಂಗಲ್ ಓನರ್ ಗಾಡಿ, VXI variant.
ಸರ್, ಈ ಗಾಡಿಗೆ ಫೈನಲ್ ಟು ಫೈನಲ್ ಅಂದ್ರೆ?
ಸರ್, ಫೈನಲ್ ಅದೇ 325 ಬಿಡಕ್ ರೆಡಿ ಇದೀನಿ ಸರ್ ಗಾಡಿ.
3,25,000ಗೆ ಫೈನಲ್. ಸೊ ಒಂದು ಲೋ ಬಜೆಟ್ ಅಲ್ಲಿ ಗಾಡಿ ರೆಡಿ ಆಗಿದೆ ನಿಮ್ಗೆ, ಶೆವರ್ಲೆಟ್ ಸ್ಪಾರ್ಕ್. ಸರ್, ಇದು ಫೈನಲ್ ಪ್ರೈಸ್ ಹೇಳ್ಬಿಡಿ.
ಸರ್, ಇದು 90,000 ಕೊಡಕ್ ರೆಡಿ ಇದೀನಿ. 2008 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಕಲಿಯೋರ್ಗಂತೂ ಬೆಸ್ಟ್ ಗಾಡಿ.
ಬರೀ 90,000ಗೆ ಫೈನಲ್.
90,000 final sir.
So ನಿಮ್ಗೆ 90,000ಗೆ ನಿಮ್ಗೆ ಫೈನಲ್. ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ. ಅಂಡ್ ಅದೇ ತರ ಕಿಯಾ ಕಾರೆನ್ಸ್ ವೆಹಿಕಲ್ ರೆಡಿ ಆಗಿದೆ. ಸರ್, ಇದು ಪ್ರೈಸ್ ಮಾಡ್ಲು ಹೇಳ್ಬಿಡಿ.
ಸರ್, ಇದು ಬಂದ್ಬಿಟ್ಟು 2024 ಮಾಡಲು, ಸಿಂಗಲ್ ಓನರ್, ಬರೀ 40,000 ಓಡಿದೆ, ಡೀಸೆಲ್ ವೇರಿಯಂಟ್. ಇದ್ರಲ್ಲಿ ಡೈಮಂಡ್ ಸಿಸ್ಟಮ್ ಹಾಕ್ಸಿದ್ದಾರೆ ಕಸ್ಟಮರ್ ಕೂಡ. ಇನ್ಸೂರೆನ್ಸ್ ರನ್ನಿಂಗ್ ಇದೆ, FC running ಇದೆ, ಎಲ್ಲ ರನ್ನಿಂಗ್ ಇದೆ. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು ಬರೀ 13 ಲಕ್ಷ ಕೋಟ್ ಮಾಡ್ತಾ ಇದೀನಿ ಸರ್. ಗಾಡಿ ಒಂದ್ ವರ್ಷ ಕೂಡ ಆಗಿಲ್ಲ ಬಂದು.
ಅಂಡ್ ಅದೇ ತರ ಇಲ್ಲೊಂದು ಇನೋವಾ ಹುಡ್ಕೋರ್ಗೆ ಟೋಟಲ್ ಒಂದಲ್ಲ ಎರಡಲ್ಲ ಮೂರ್ ಗಾಡಿ ರೆಡಿ ಆಗಿದೆ ನಿಮ್ಗೆ. ಸರ್, ಇದು ಇನೋವಾ ಲಾಸ್ಟ್ ವಿಡಿಯೋದಲ್ಲೂ ನಾವು ವಿಡಿಯೋ ಮಾಡಿದ್ವಿ.
ಹೌದು ಸರ್.
ಸೊ ಇವಾಗ ದೀಪಾವಳಿ ದಸರಾ ಹಬ್ಬದ ಪ್ರಯುಕ್ತ ಒಂದು ಒಳ್ಳೆ final to final price.
Sir, Final to final 19.5 final ready ಇದೀನಿ ಸರ್.
19,50,000.
ಗಾಡಿ ಬಂದು ಬರೀ 2 ವರ್ಷ ಆಗಿದೆ, 23 ಮಾಡಲು, single owner.
Okay, 23 ಮಾಡ್ಲು, ಸಿಂಗಲ್ ಓನರ್ ಗಾಡಿ, 100% ಟ್ರ್ಯಾಕ್ ಇರುವಂತ ವೆಹಿಕಲ್, ಬರೀ 19,50,000 final.
Final dead line sir.
Dead line price. ನೋಡ್ತಾ ಇರ್ಬೋದು ನಿಮ್ಗೆ, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಬ್ರ್ಯಾಂಡ್ ನ್ಯೂ ಅಪೋಲೋ ಟೈರ್ಸ್ ಇದೆ. ಅಂಡ್ ಎಲ್ಲ ಬರೀ 2 ವರ್ಷದ ಗಾಡಿ ಅಷ್ಟೇ ಇದು.
ಹೌದು.
ರನ್ ಎಷ್ಟಾಗಿದೆ ಇದು?
ಸರ್, 184.
ಸೊ ನೋಡ್ತಾ ಇರ್ಬೋದು.
ಫುಲ್ ಶೋರೂಮ್ ಹಿಸ್ಟ್ರಿ ಇದೆ.
ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. Air bag, ABS, leather interiors ಎಲ್ಲ ಬರುತ್ತೆ ನಿಮ್ಗೆ. ಸೊ ಈ ಪ್ರೈಸ್ ಅಲ್ಲಿ ಗಾಡಿ ಸಿಗೋದೇ ಇಲ್ಲ ನಿಮ್ಗೆ. ಅದೇ ತರ ಸಿಲ್ವರ್ ಕಲರ್ ಟೊಯೋಟಾ ಇನೋವಾ 2.4 G version ಇದು.
ಹೌದು ಸರ್, ಜಿ ವರ್ಷನ್.
ಹೇಳಿ ಸರ್.
ಇದು 2018, ಸೆಕೆಂಡ್ ಓನರ್ ಸರ್ ಗಾಡಿ. 91,000 ಓಡಿದೆ, ಫುಲ್ ಶೋರೂಮ್ ಟ್ರ್ಯಾಕ್ ಇದೆ ಗಾಡಿ ಕೂಡ. ಗಾಡಿದು ಮೂರ್ ಕೀನು ಅವೈಲೇಬಲ್ ಇದೆ, ಫುಲ್ ಕ್ಯಾಟ್ಲಾಗ್ ಅವೈಲೇಬಲ್ ಇದೆ, ಎಲ್ಲ ಅವೈಲೇಬಲ್ ಇದೆ. ನಾವ್ ಇದನ್ನ ಕೋಟ್ ಮಾಡಿದ್ರೆ 17 ಲಕ್ಷ ಕೋಟ್ ಮಾಡ್ತಾ ಇದೀನಿ. ಆನ್ ಟೇಬಲ್ ಬೇಕಾದ್ರೆ 16.5 ಬಿಡಕ್ ರೆಡಿ ಇದೀನಿ ಸರ್.
16.5 ಬಿಡಕ್ಕೆ ರೆಡಿ ಇದ್ದೀರಾ?
ಹೌದು.
ಅಂಡ್ ಅದೇ ತರ ಇನ್ನೂ ಒಂದು ಇನೋವಾ ಕ್ರಿಸ್ಟಾ ಇದೆ. ಇದು 2.4 V version ಇದು.
ಹೌದು.
ಡೀಟೇಲ್ಸ್ ಹೇಳಿ.
ಸರ್, ಇದು ಬಂದ್ಬಿಟ್ಟು ಸಿಂಗಲ್ ಓನರ್ ಗಾಡಿ. 2018 ಮಾಡಲು, 19 ರಿಜಿಸ್ಟ್ರೇಷನ್. ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. ನಾಲ್ಕು ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಇದೆ.
ಬ್ರ್ಯಾಂಡ್ ನ್ಯೂ ಇದೆ.
ನಿಮ್ಗೆ ಕೀ ಕೂಡ ಎರಡು ಅವೈಲೇಬಲ್ ಇದೆ. ಇದು ನಾನ್ ಕೋಟ್ ಮಾಡ್ತಾ ಇರೋದು 18.5 ಕೋಟ್ ಮಾಡ್ತಾ ಇದೀನಿ ಸರ್.
18.5 ಕೋಟಿಂಗು.
ಹೌದು.
ಒಂದು ಫೈನಲ್ ಪ್ರೈಸ್ ಅಂದ್ರೆ?
ಸರ್, ಫೈನಲ್ ಟು ಫೈನಲ್ ಅಂದ್ರೆ 18 ಲಕ್ಷಕ್ಕೆ ಬಿಡಕ್ ರೆಡಿ ಇದೀನಿ ಸರ್ ಗಾಡಿನ.
ಓಕೆ, ಅಂಡ್ ಅದೇ ತರ ಇಲ್ಲೊಂದು ಬ್ರಿಯೋ ವೆಹಿಕಲ್ ರೆಡಿ ಆಗಿದೆ ಸರ್. ದೀಪಾವಳಿ ದಸರಾ ಹಬ್ಬದ ಪ್ರಯುಕ್ತ ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್ ಬ್ರಿಯೋಗೆ.
ಸರ್, ಫೈನಲ್ ಟು ಫೈನಲ್ ಅಂದ್ರೆ 2.5 ಬಿಟ್ಬಿಡ್ತೀನಿ ಸರ್.
2.5 ಫೈನಲ್?
2.5 ಬಿಟ್ಬಿಡ್ತೀನಿ.
ಬರೀ 2.5ಗೆ ಫೈನಲ್.
ಹೌದು, 2013 ಮಾಡಲು, ಸೆಕೆಂಡ್ ಓನರ್.
ಸೆಕೆಂಡ್ ಓನರ್ ಗಾಡಿ. ಅಂಡ್ ಅದೇ ತರ ಇಲ್ಲೊಂದು ಮಾರುತಿ ಸುಜುಕಿ ವ್ಯಾಗನರು LXI ಇದು.
ಹೌದು, LXI variant, 2010 ಮಾಡಲು, 11 ರಿಜಿಸ್ಟ್ರೇಷನ್, ಸೆಕೆಂಡ್ ಓನರ್. ಇದು ನಾನ್ ಕೋಟ್ ಮಾಡ್ತಾರೆ 240 ಕೋಟ್ ಮಾಡ್ತಾ ಇದೀನಿ.
2,40,000.
ಹೌದು.
ಲೊಕೇಶನ್ ಗೆ ಬಂದ್ರೆ ಗಾಡಿ ಇಷ್ಟ ಆಯ್ತು ಅಂದ್ರೆ ಇನ್ನೂ the best price ಗೆ ಮಾಡಿ ಕೊಡ್ತಾರೆ ನಿಮ್ಗೆ. Power steering, AC, music system ಬರುತ್ತೆ. ಅಂಡ್ ಅದೇ ತರ ಇನ್ನೊಂದು LXI ಗಾಡಿ ರೆಡಿ ಆಗಿದೆ, ಹೇಳಿ ಸರ್.
ಸರ್, ಇದು ಬಂದು 2010, ಸೆಕೆಂಡ್ ಓನರ್. ಇದು ನಾನ್ ಕೋಟ್ ಮಾಡ್ತಾ ಇರೋದು 225.
2,25,000.
ಹೌದು.
ಸೊ ಇಲ್ಲೊಂದು ಇನ್ನೂ ಒಂದು ವ್ಯಾಗನರ್ VXI.
VXI ಇದು ಬಂದ್ಬಿಟ್ಟು CNG variant. ಇದನ್ನ ಸಿಂಗಲ್ ಓನರ್, 2011 ಮಾಡ್ಲು. ಇದನ್ನ ನಾನ್ ಕೋಟ್ ಮಾಡಿದ್ರೆ 250 ಕೋಟ್ ಮಾಡ್ತಾ ಇದೀನಿ. ಆನ್ ಟೇಬಲ್ ಬೇಕಾದ್ರೆ ಇನ್ನ ಇಳ್ಸಕ್ಕೆ ರೆಡಿ ಇದೀವಿ.
ಓಕೆ, ಅಂಡ್ ಅದೇ ತರ ಇಲ್ಲೊಂದು ಇಟಿಯೋಸ್ ಇದೆ, ಹೇಳಿ.
ಸರ್, ಎಟಿಯೋಸ್ ಬಂದ್ಬಿಟ್ಟು ಇದು V version, 2011, petrol variant, single owner. ಇದು ನಾನ್ ಕೋಟ್ ಮಾಡೋದು 3 ಲ್ಯಾಕ್ಸ್ ಕೋಟ್ ಮಾಡ್ತಾ ಇದೀನಿ. ಆನ್ ಟೇಬಲ್ ಬೇಕಾದ್ರೆ 270, 275 ಬಿಡಕ್ ರೆಡಿ ಇದೀನಿ.
ಸೊ ಇದು ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್, ನಿಮ್ಗೆ ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್, ₹1 ಖರ್ಚಿಲ್ಲ ನಿಮ್ಗೆ. ಪೆಟ್ರೋಲ್ ವೆಹಿಕಲ್ ಆಲ್ಮೋಸ್ಟ್ ನಿಮ್ಗೆ ಏನು ಖರ್ಚಷ್ಟು ಮೇಂಟೆನೆನ್ಸ್ ಏನು ಬರಲ್ಲ. ಅಂಡ್ ಇಲ್ಲೊಂದು Skoda Rapid.
Sir, Skoda Rapid ಬಂದ್ಬಿಟ್ಟು ಸಿಂಗಲ್ ಓನರ್ ಗಾಡಿ, 2013 ಮಾಡ್ಲು, 88,000 ಓಡಿದೆ, ಡೀಸೆಲ್ ವೇರಿಯಂಟ್. ನಾನು ಇದನ್ನ ಕೋಟ್ ಮಾಡಿದ್ರೆ 320 ಕೋಟ್ ಮಾಡ್ತಾ ಇದೀನಿ.
3,20,000 ಫೈನಲ್.
ಹೌದು, ಆನ್ ಟೇಬಲ್ ಬೇಕಾದ್ರೆ 3 ಲ್ಯಾಕ್ ಬಿಡಕ್ ರೆಡಿ ಇದೀನಿ.
ಓಕೆ, ಓಮ್ನಿ ಬೇಕಂತ ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಾರೆ, ಅವ್ರಿಗೋಸ್ಕರ ಒಂದು ಒಳ್ಳೆ ಗಾಡಿ ಓಮ್ನಿ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. ಇದು ಪ್ರೈಸ್ ಮಾಡ್ಲಿ ಹೇಳ್ಬಿಡಿ.
ಸರ್, ಇದು ಬಂದ್ಬಿಟ್ಟು 2017, ಸಿಂಗಲ್ ಓನರ್ ಗಾಡಿ, 52,000 ಶೋರೂಮ್ ಹಿಸ್ಟ್ರಿ ಇದೆ ಗಾಡಿಗೆ. ಪೆಟ್ರೋಲ್ ವೇರಿಯಂಟ್, 8 ಸೀಟರ್. ಇದನ್ನ ನಾವು ಕೋಟ್ ಮಾಡ್ತಾ ಇರೋದು 3 ಲಕ್ಷ ಕೋಟ್ ಮಾಡ್ತಾ ಇದೀವಿ. ಗಾಡಿ ಒಂದ್ ರೌಂಡ್ ಸಣ್ಣ ಪುಟ್ಟ ಸ್ಕ್ರಾಚ್ ಗಳಿರ್ಬೋದು ಅಷ್ಟೇ, ಬಟ್ ಗಾಡಿ ಮಾತ್ರ ಕಂಪ್ಲೀಟ್ ಶೋರೂಮ್ ಮೇಂಟೆನೆನ್ಸ್ ಇರೋ ಗಾಡಿ. ಇದಕ್ಕೆ ನಂಗೆ ಫೈನಲ್ ಟು ಫೈನಲ್ 280 ಬೇಕು ಸರ್.
2,80,000 ಫೈನಲ್.
ಹೌದು.